ಬಾಣಂತಿಯರು ಸರಿಯಾದ ರೀತಿಯ ಆಸ್ಪತ್ರೆಗಳಲ್ಲಿ ಅವರಿಗೆ ಚಿಕಿತ್ಸೆ ಇಲ್ಲದೆ ಸಣ್ಣ ಸಣ್ಣ ಮಕ್ಕಳು ಸಾಯ್ತಾ ಇದ್ದಾರೆ. ಸಣ್ಣ ಮಕ್ಕಳನ್ನ ಅನಾಥರನ್ನು ಮಾಡಿ ಆ ತಾಯಂದ್ರ ಸಾವು ನೋವುಗಳು 370ಕ್ಕೂ ಹೆಚ್ಚಿನ ಬಾಣಂತಿಯರು ಸತ್ತಿದ್ದಾರೆ ಅಂತೇಳಿ ನಿಮ್ಮ ಆರೋಗ್ಯ ಸಚಿವರೇ ಹೇಳ್ತಾ ಇದ್ದಾರೆ. ಹೋಗ್ಲಿ, ಅದಕ್ಕೆ ಏನಾದ್ರು ಕ್ರಮ ತಗೊಂಡಿದ್ದಾರ? ಈಗಲೂ ಅದೇ ಕಥೆ ಇದೆ. ಆಸ್ಪತ್ರೆಗಳಲ್ಲಿ ಡಾಕ್ಟ್ರುಗಳಿಲ್ಲ, ನರ್ಸ್ಗಳಿಲ್ಲ. ಇವತ್ತು ಪತ್ರಿಕೆ ಇನ್ನೊಂದು ಪತ್ರಿಕೆಯಲ್ಲಿ ಬರ್ಕೊಂಡಿದ್ದೀರಿ, 2,75,000 ಸರ್ಕಾರಿ ಉದ್ಯೋಗಗಳು ಖಾಲಿ ಇಟ್ಕೊಂಡಿದ್ದೀರಿ. ಇದು ಗಾಂಧಿ ಹೇಳ್ಕೊಟ್ಟಿರ್ತಕ್ಕಂಥ ಮಾರ್ಗಕ್ಕೆ ಗಾಂಧಿ ನಡಿಗೆ ಆಗ್ತದೆ ಇದು. ಪ್ರತಿನಿತ್ಯ ಪತ್ರಿಕೆ ತೆಗೆದರೆ ಪ್ರತಿನಿತ್ಯ ಈ ನಡೀತಿರ್ತಕ್ಕಂಥ ಕೆಲವು ಘಟನೆಗಳಿದೆಯಲ್ಲ, ಇದಕ್ಕೇನಂತ ಹೇಳ್ತೀರಿ? ಇದು ಗಾಂಧಿ ಕೊಟ್ಟಂಥ ಒಂದು ಸಂದೇಶನ ಅನುಷ್ಠಾನಕ್ಕೆ ತರ್ತಕ್ಕಂಥ ರಾಜ್ಯ ಆಗಿದೆಯಾ ಇದು?
ಗಾಂಧಿ ಮೊಟ್ಟೆ ಹೊಡೆಯಕ್ಕೆ ಹೇಳಿದಾರೆ.
ಇಲ್ಲಿ ಯಾವ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಸರ್ ಹಾಗಾದ್ರೆ ಅವರು? ಬೆಳಗಾವಿನಲ್ಲಿ ಮಾಡ್ತಾ ಇರುವಂತ ಕಾರ್ಯಕ್ರಮ ಯಾವ್ದು ಸರ್ ಹಾಗಾದ್ರೆ?
ಅದು ಕಾಂಗ್ರೆಸ್ನ ಈಗಿನ ನಕಲಿ ಕಾಂಗ್ರೆಸ್ ಇದೆಯಲ್ಲ, ನಕಲಿ ಕಾಂಗ್ರೆಸ್ ಮಾಡ್ತಿರೋ ಕಾರ್ಯಕ್ರಮ ಅದು ಅಸಲಿ ಕಾಂಗ್ರೆಸ್ ಅಲ್ಲ ಅದು. ಗಾಂಧೀಜಿಯವರು ಅವತ್ತೇ ಹೇಳಿದರು, ಕಾಂಗ್ರೆಸ್ನ ವಿಸರ್ಜನೆ ಮಾಡಿ ಅಂತ ಹೇಳಿ. ಯುವ ಹೆಸರಿನಲ್ಲಿ, ಕಾಂಗ್ರೆಸ್ ಹೆಸರಿನಲ್ಲಿ ಎಷ್ಟು ಹೋಳಾಯಿತು ಕಾಂಗ್ರೆಸ್ಸು? ಒರಿಜಿನಲ್ ಕಾಂಗ್ರೆಸ್ ಇದೆಯಾ? ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿದಂಥ ಕಾಂಗ್ರೆಸ್ಸು ಎಷ್ಟೆಷ್ಟು ಹೋಳಗಳಾಗಿದೆ? ಒರಿಜಿನಲ್ ಕಾಂಗ್ರೆಸ್ ಇದೆಯಾ? ಯಾವ ಕಾಂಗ್ರೆಸ್ ಇದು? ಇದು ಈಗಿರೋ ಕಾಂಗ್ರೆಸ್ಸು ಕರ್ನಾಟಕದಲ್ಲಿ ಆಲಿಬಾಬಾ ಮತ್ತು 40 ಮಂದಿ ಇತ್ತಲ್ಲ, ಆ ಕಾಂಗ್ರೆಸ್ ಇದು. ಜನಗಳ ಪರವಾಗಿ ಕೆಲಸ ಮಾಡೋ ಕಾಂಗ್ರೆಸ್ ಇದು. ಏನು ಮಾಡಿ ಏನೋ ಅದು ಎಂಥದೋ ಮಾತೆತ್ತಿದರೆ ಎಂಥದ್ದು ನಿಮ್ಮ ಗ್ಯಾರಂಟಿ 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 ಕೊಟ್ರಪ್ಪ, ಇನ್ನೂ 2,000 ಜಾಸ್ತಿ ಕೊಡಿ, ನಾವೇನು ವಿರೋಧ ಮಾಡಲ್ಲ, ಇನ್ನೂ 2,000 ಜಾಸ್ತಿ ಕೊಡಿ. ಆದರೆ ತೆರಿಗೆಯನ್ನು ಯಾವ ರೂಪದಲ್ಲಿ ಹಾಕ್ತಾ ಇದ್ದೀರಿ? ಮಾಹಿತಿ ಇಡಿ ಜನಗಳ ಮುಂದೆ. ಕಳೆದ ವರ್ಷ 90,000 ಕೋಟಿ ಸಾಲ, ಈ ವರ್ಷ 1,04,000 ಕೋಟಿ ಸಾಲ. ಈ ಸರ್ಕಾರ ಬಂದ ಮೇಲೆ ಈ 18 ತಿಂಗಳಲ್ಲಿ ಎರಡು ಬಜೆಟನ್ನು ಮನ್ನಣೆ ಮಾಡೋದ್ರೊಳಗೆ 2 ಲಕ್ಷ ಕೋಟಿ ಸಾಲ ತೀರ್ಸಾರೆ ಇರೋದನ್ನು. ಇದೇ 2,000 ರೂಪಾಯಿ ಕೊಡ್ತಿದ್ದೀರಲ್ಲ ಈಗ, ಅದೇ ಕುಟುಂಬಗಳು ತೀರಿಸ್ಬೇಕಲ್ವ ಸಾಲನ? ಇದು ಕೂಡ ಕ್ಯೂರೇ ಬೇಕಾ? ಅದಕ್ಕೆ ಈ ಸರ್ಕಾರದಲ್ಲಿ ಈ ಗ್ಯಾರಂಟಿ ಹೆಸರಿನಲ್ಲಿ ಏನೋ ದೊಡ್ಡ ಸಾಧನೆ ಮಾಡಿದ್ದೀವಿ ಅಂತಾರೆ. ಬೇಕಾದಷ್ಟು ಕಾರ್ಯಕ್ರಮಗಳಿದೆ ಇಲ್ಲಿ. ಜನಗಳಿಗೆ ದುಡಿಯೋ ಶಕ್ತಿ ತುಂಬಬೇಕು.
ಆ ಕಾರ್ಯಕ್ರಮಗಳು ನಾವು ಕಾಣ್ತಾ ಇಲ್ಲ. ಡೆವಲಪ್ಮೆಂಟ್ ವರ್ಕ್ ಇಲ್ಲ, ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಇಲ್ಲ, ಸರ್ಕಾರದ ಆಸ್ತಿಯನ್ನು ವೃದ್ಧಿಗೊಳಿಸ್ತಕ್ಕಂಥ ಕಾರ್ಯಕ್ರಮ ಇಲ್ಲ. ಮನೆ ಕೊಟ್ಟು ಎಷ್ಟು ವರ್ಷ ಆಯಿತು? ಇಲ್ಲಿ ಯಾರೋ ಹೇಳ್ತಾ ಇದ್ರಲ್ಲ ಈಗ ಪಂಚಾಯತಿ ಮೆಂಬರು, 2 ವರ್ಷದಿಂದ ಒಂದು ಮನೆ ಕೊಟ್ಟಿಲ್ಲ ಅಂತಾರೆ. ಯಾತಿಗೆ ಕೊಟ್ಟಿಲ್ಲ ಮನೆನ? ಪ್ರಧಾನಮಂತ್ರಿಗಳು 4 ಕೋಟಿ ಮನೆನ ಈ ವರ್ಷ ಕೊಡಬೇಕು ಅಂತೇಳಿ ತೀರ್ಮಾನ ತಗೊಂಡ್ರು, ಕೇಂದ್ರ ಸರ್ಕಾರದಿಂದ ಕೊಟ್ಟಿದ್ದಾರೆ. ಆದರೆ ಇಲ್ಲೇನು ಮಾಡ್ತಾ ಇದ್ದೀರಿ? ಇದು ಬರೀ ಗಾಂಧೀಜಿ ಹೆಸರನ್ನ ಹೇಳಿದ್ರಾಗಲ್ಲ. ಆ ಗಾಂಧೀಜಿಯವರಿಗೆ ಗೌರವ ತರಬೇಕಾದ್ರೆ ಈ ಸರ್ಕಾರ ಪೊಲೀಸ್ ಅಧಿಕಾರಿಗಳನ್ನು ಯಾವ ರೀತಿ ನಡೆಸ್ಕೊತಾ ಇದ್ದೀರಿ?